Hi friends, welcome to my channel. ಹಳ್ಳಿ ಸ್ಟೈಲಲ್ಲಿ ಮಟನ್ ಸಾಂಬಾರು ಮಾಡೋದು ನೋಡೋಣ. ಮೊದಲಿಗೆ ನಾನು ಇವತ್ತು ಮುಕ್ಕಾಲು ಕೆ ಜಿ ಮಟನ್ ತೊಗೊಂಡಿದ್ದೀನಿ. ಅದಕ್ಕೆ ಆಲ್ರೆಡಿ ಅರಿಶಿನ ಮಾಡಿ ಇಟ್ಟಿದ್ದೀನಿ. ಅರಿಶಿನ ಮತ್ತು ಸಾಲ್ಟೆಲ್ಲ ಹಾಕಿ ಸ್ವಲ್ಪ ಅದನ್ನು ಫ್ರೈ ಮಾಡಿ ಇಟ್ಟಿದ್ದೀನಿ, ಉಪ್ಪು ಖಾರ ಹಿಡೀಲಿ ಅಂತ. ಹೀಗೆ ಈಗ ಮಟನ್ ಸಾಂಬಾರು ಮಾಡೋಕ್ಕೆ ಬೇಕಾದಂಥ ಪದಾರ್ಥಗಳು: ತೆಂಗಿನಕಾಯಿ ಮತ್ತು ಟೊಮೆಟೊ, ರುಬ್ಬಕ್ಕೆ ಸ್ವಲ್ಪ ಈರುಳ್ಳಿ, ಎರಡು ಪೀಸು ಚಕ್ಕೆ, ಲವಂಗ ಎರಡು, ಇದು ಮರಾಠಿ ಮೊಗ್ಗು ಮೂರು, ಒಂದು ಅನಾನಸು, ಪಲಾವ್ ಎಲೆ, ಏಲಕ್ಕಿ, ಮತ್ತು ಮತ್ತು ಸಪ್ರೇಟಾಗಿ ರುಬ್ಬಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮತ್ತು ಮಟನ್ ಸಾಂಬಾರು ಮಸಾಲೆದು ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎಣ್ಣೆ ಎಲ್ಲ ತೊಗೊಂಡಿದ್ದೀನಿ. Salt, garam masala, red chilli powder, green chilli powder, ಇದು ಧನಿಯಾ ಪೌಡ್ರು ಧನಿಯಾ ಪೌಡ್ರು ಮತ್ತು ಗರಂ ಮಸಾಲೆ ನಾನು ತೊಗೊಂಡಿದ್ದೀನಿ ನೋಡಿ. ಮತ್ತು ಕಸ್ತೂರಿ ಮೇಥಿ, ಗರಂ ಮಸಾಲೆ ಜೊತೆಗೆ ಕಸ್ತೂರಿ ಮೇಥಿ ಎಲ್ಲ ತೊಗೊಂಡಿದ್ದೀನಿ ನೋಡಿ. ಇನ್ನೊಂದು ಸಲ ನೋಡ್ಕೊಳ್ಳಿ ಏನೇನು ಪದಾರ್ಥಗಳು ಅಂತ. ಈಗ ಮೊದಲಿಗೆ ರುಬ್ಕೊಳ್ಳೋಕೆ ತೊ ಏನು ರುಬ್ತೀವಿ ಮಟನ್ ಸಾಂಬಾರಿಗೆ ಅದನ್ನು ತೊಗೊಳ್ಳೋಣ. ಮೊದಲು ತೆಂಗಿನಕಾಯಿ ತೊಗೋತಾ ಇದ್ದೀನಿ. ತೆಂಗಿನಕಾಯಿ, ಈ ಕಟ್ ಮಾಡಿ ಇಟ್ಟಿರೋ ಈರುಳ್ಳಿ, ಟೊಮ್ಯಾಟೊ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸ್ಸು ಮತ್ತು ಪಲಾವ್ ಎಲೆ ಎಲ್ಲನೂ ಒಟ್ಟಿಗೆ ಹಾಕೊಂಡು ರುಬ್ತಾಯಿದ್ದೀನಿ. ಈಗ ಇನ್ನು ಚಿಕ್ಕ ಜಾರ್ಗೆ ಈರುಳ್ಳಿ ನೋಡಿ, ಆನಿಯನ್ನು ಹಾಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಚಿಟಿಕೆ ಅರಿಶಿಣ, ಸ್ವಲ್ಪ ಅರಿಶಿಣ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲನೂ ರುಬ್ಬಿದ್ದೀನಿ ನೋಡಿ, ಖಾರ ಎಲ್ಲ ರುಬ್ಬ ಆಗಿದೆ. ಈಗ ಸ್ವಲ್ಪ ಸಾಂಬಾರು ಹಾಕತ್ತೀನಿ, ಖಾರದ ಪುಡಿ ಹಾಕತ್ತಿದ್ದೀನಿ, ರೆಡ್ ಪೌಡ್ರು, ಅದನ್ನು ಸ್ವಲ್ಪ ಇವಾಗ ರುಬ್ಕೊಳ್ಳೋಣ. ಮಿಕ್ಸಿ ಮಾಡ್ಕೋಬೇಕು ಇದನ್ನು. ಇದಕ್ಕೆ ಸ್ವಲ್ಪ ಗರಂ ಮಸಾಲೆ, ರೆಡ್ ಚಿಲ್ಲಿ, ಧನಿಯಾ ಪೌಡ್ರು ಎಲ್ಲ ನಾನು ಸ್ವಲ್ಪ ಹಾಕೋತಾ ಇದ್ದೀನಿ. ಜಾಸ್ತಿಯನ್ನು ಮಟನ್ ಮಟನ್ಗೆ ಜಾಸ್ತಿ ಏನು ಮಸಾಲೆಗಳ ಸ್ವಲ್ಪ ಸ್ವಲ್ಪ ಎಲ್ಲ. ಈಗ ರುಬ್ಕೊಂಡು ಇಟ್ಕೊಂಡೆ. ಈಗ ಸದ್ಯಕ್ಕೆ ಸ್ಟವ್ ಮೇಲೆ ಪಾತ್ರೆ ಇಟ್ಟು ಅದಕ್ಕೆ ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸೊ ಎಲ್ಲನೂ ಸ್ವಲ್ಪ ಹಸಿದು ವಾಸನೆ ಹೋಗಲಿ ಅಂತ ಫ್ರೈ ಮಾಡೋಣ. ನೋಡಿ ಇವಾಗ ಫ್ರೈ ಆಗ್ತಾಯಿದೆ.
ಫ್ರೈ ಆಗಲಿ ಸ್ವಲ್ಪ. ಈ ಮಟನ್ಗೆ ಸ್ವಲ್ಪ ಆಯಿಲ್ ಕಡಿಮೆನೇ ಹಾಕಿದ್ದೀನಿ ಫ್ರೆಂಡ್ಸ್. ಏನಕ್ಕೆ ಅಂದರೆ ಅದರಲ್ಲೇ ಚರ್ಬಿ ಇರುತ್ತಲ್ಲ, ಅದರಲ್ಲೂ ಸ್ವಲ್ಪ ಆಯಿಲ್ ಬಿಡುತ್ತೆ. ಹಾಗಾಗಿ ಸ್ವಲ್ಪ ಆಯಿಲ್ ಮೀಡಿಯಮಾಗಿ ಹಾಕಿದ್ದೀನಿ. ಈಗ ರುಬ್ಬಿ ಇಟ್ಟಿದ್ವಲ್ಲ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಅದನ್ನು ಕೂಡ ಸೇರಿಸಿದ್ದೀನಿ. ಇವಾಗ ಅದನ್ನು ಕೂಡ ಹಸಿ ವಾಸನೆ ಹೋಗಲಿ ಅಂತ ಎಲ್ಲನೂ ಫ್ರೈ ಮಾಡೋಣ. ಎಲ್ಲ ಫ್ರೈ ಆಗ್ತಾಯಿದೆ. ಮಟನ್ಗೆ ಆಗಲಿ ಚಿಕನ್ಗೆ ಆಗಲಿ ಫ್ರೆಂಡ್ಸ್, ಒಗ್ಗರಣೆ ಪರ್ಫೆಕ್ಟಾಗಿ ಆಗಿಬಿಟ್ರೆ ಸಾಂಬಾರು ತುಂಬ ಟೇಸ್ಟ್ ಬರುತ್ತೆ. ಇವಾಗ ನಾನು ನೋಡಿ ಫಸ್ಟನೇ ಅರಿಶಿನ ಮತ್ತು ಸಾಲ್ಟ್ ಹಾಕ್ಬಿಟ್ಟು ಅದನ್ನು ಇದು ಮಾಡಿ ಇಟ್ಟಿದ್ದೆ, ಮೊದಲೇ ಫ್ರೈ ಮಾಡಿ ಇಟ್ಟಿದ್ದೆ. ಉಪ್ಪು ಖಾರ ಹಿಡೀಲಿ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂದ್ಬಿಟ್ಟು ಮಟನ್ ತಿನ್ನೋದಕ್ಕೆ ಸ್ವಲ್ಪ ಬೆಂದು ಇರುತ್ತಲ್ಲ ನೋಡಿ. ಇವಾಗ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಸೇರಿಸ್ಕೊಂಡು ಮುಕ್ಕಾಲು ಕೆ ಜಿ ಅಷ್ಟೇ ಫ್ರೆಂಡ್ ನಾವು ತೊಗೊಂಡಿರೋದು. ಎಲ್ಲ ಫ್ರೈ ಆಗಲಿ. ಹೆವಿ ಮಟನ್ನಲ್ಲಿ ಚಿಕನಲ್ಲೆಲ್ಲ ಅದರಲ್ಲಿ ಆಯಿಲ್ ಬಿಡೋದ್ರಿಂದ ಚಿಕನ್ ಮಟನು ಮಟನ್ಗೆಲ್ಲ ಜಾಸ್ತಿ ಆಯಿಲ್ ಹಾಕ್ತಿದ್ರು ಆಗುತ್ತೆ, ಏಕೆ ಚರ್ಬಿ ಎಲ್ಲ ಜಾಸ್ತಿ ಇರುತ್ತಲ್ಲ. ಹಾಗಾಗಿ ಫ್ರೆಂಡ್ಸ್ ಸ್ವಲ್ಪ ಮೀಡಿಯಮಾಗಿ ಹಾಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ಇದು ಹಳ್ಳಿ ಸ್ಟೈಲಲ್ಲಿ ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ಇದೇ ರೀತಿ ಮಾಡ್ತಿದ್ರು. ಹಾಗಾಗಿ ನಾನಿವತ್ತು ಹಳ್ಳಿ ಸ್ಟೈಲ್ ಮಾಡಿದ್ದೀನಿ. ಖಾರ ರುಬ್ಬಬೇಕಾದ್ರೆ ಫ್ರೆಂಡ್ಸ್ ನಾನು ಸ್ವಲ್ಪ ಕ ಹುರ್ಗಡ್ಲೆನೂ ಹಾಕಿದ್ದೀನಿ ಲೈಟಾಗಿ, ಏಕೆಂದರೆ ಅದು ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲನೂ ಹಾಕ್ತಿದ್ರು ಹಳ್ಳಿ ಹಳ್ಳೀಲಿ. ಅದೇ ರೀತಿ ಈಗ ನಾನು ಸ್ವಲ್ಪ ಲೈಟಾಗಿ ಹಾಕಿದ್ದೀನಿ, ಅದಕ್ಕೆ ಇದು ಹಳ್ಳಿ ಸ್ಟೈಲ್ ಅಂದಿದ್ದು. ನೋಡಿ ಇವಾಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ ಫ್ರೆಂಡ್ಸ್. ನಾನು ಇದೇ ರೀತಿ ನಾನು ಎಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡಬೇಕಂತಂದರೆ ಪ್ಲೀಸ್ ತಾವೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಗಳನ್ನು ನೋಡಿ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಇವಾಗ ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಒಗ್ಗರಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋಣ ಇದ್ರ ಜೊತೆಗೆ ಅಂತ. ನೋಡಿ ಇವಾಗ ಕಸ್ತೂರಿ ಮೇಥಿನ ಹಾಕ್ತಾಯಿದ್ದೀನಿ ಸ್ವಲ್ಪ. ಅದಿದ್ರೇ ಫ್ರೆಂಡ್ಸು ಮಟನ್ ಆಗಲಿ ಚಿಕನ್ ಆಗಲಿ ಒಳ್ಳೆ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಚೆನ್ನಾಗುತ್ತೆ.
ನೋಡಿ, ಇವಾಗ ರುಬ್ಬಿರೋ ಮಸಾಲೆ ಪದಾರ್ಥಗಳನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಮಸಾಲೆನೂ ನೋಡಿ ಅದನ್ನು ಕೂಡ ಎಲ್ಲನೂ ಈಗ ಸೇರಿಸ್ಕೊಂಡು ಆ್ಯಡ್ ಮಾಡಿಕೊಂಡು ಎಲ್ಲ ಫ್ರೈ ಮಾಡೋಣ. ಹಸಿ ಮಸಾಲೆ ಹೋಗ್ಬೇಕಲ್ಲ ಫ್ರೆಂಡ್ಸ್, ಅದು ಸ್ಮೆಲ್ಲು. ಹಾಗಾಗಿ ಈಗ ಅದನ್ನು ಖಾರನೂ ಕೂಡ ರುಬ್ಬಿರೋ ಖಾರನೂ ಫ್ರೈ ಮಾಡ್ತಾಯಿದ್ದೀನಿ. ಈಗಲೇ ನೀರು ಹಾಕ್ಬಾರ್ದು. ಅದೆಲ್ಲ ಚೆನ್ನಾಗಿ ಹದವಾಗಿ ಬರ್ತಾಯಿದೆ. ಈಗಲೇ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ನಾನು ಮೊದಲೇ ಅರಿಶಿನ ಮತ್ತು ಸಾಲ್ಟ್ ಹಾಕಿ ಮೊದಲೇ ಸ್ವಲ್ಪ ಫ್ರೈ ಮಾಡಿ ಇಟ್ಟಿದ್ದೆ. ಇವಾಗಲೂ ಕೂಡ ಸ್ವಲ್ಪ ಅದನ್ನು ಹಾಕಿ ಸಾಲ್ಟ್ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಹಸಿ ಸ್ಮೆಲ್ಲೆಲ್ಲ ಹೋಗ್ತಾಯಿದೆ. ನಾವು ಮಸಾಲೆಯಲ್ಲಿ ಫಸ್ಟು ಮಸಾಲೆನ ಹಾಕಿ ಈ ಒಗ್ಗರಣೆಯಲ್ಲಿ ಎಷ್ಟು ನಾವು ಫ್ರೈ ಮಾಡ್ತೀವಿ ಫ್ರೆಂಡ್ಸ್, ಅದನ್ನು ಅಷ್ಟು ಅದು ಸ್ಮೆಲ್ ಬರುತ್ತೆ. ಸಾಂಬಾರ ಸಾಂಬಾರುಗಳು ಫ್ರೈ ಆಗಲಿ, ಗೊಜ್ಜಾಗಲಿ, ಮಟನ್ನು ಚಿಕನ್ ಏನೇ ಆಗಲಿ, ಯಾವುದೇ ಆಗಲಿ, ಫಸ್ಟು ಮಟ ಒಗ್ಗರಣೆಯಲ್ಲೇ ಚೆನ್ನಾಗಿ ಅದನ್ನು ನಾವು ತಿರುಗ್ಕೊಂಡು ಕೈ ಆಡಿಸ್ಬೇಕು. ಚೆನ್ನಾಗಿ ಖುಷಿ ಅದು ಸ್ಮೆಲ್ ಬರುತ್ತಲ್ಲ, ಆಗ ನಾವು ತಿನ್ನೋಕ್ಕೂ ಖುಷಿಯಾಗುತ್ತೆ. ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ನೀರು ಹಾಕೊಂಡ್ರಾಯ್ತು. ನೀರು ಸೇರಿಸ್ಬಿಡೋಣ ಇವಾಗ. ಇವಾಗ ಆಲ್ರೆಡಿ ನೀರು ಸೇರಿಸ್ದೆ. ಒಳ್ಳೆ ಕಲರ್ ಕಾಣ್ತಾಯಿದೆ ಫ್ರೆಂಡ್ಸ್, ಹದವಾಗಿದೆ. ತೆಳು ಅತಿ ಗಟ್ಟಿನೂ ಇಲ್ಲ, ಸ್ವಲ್ಪ ತೆಳುವಿಲ್ಲ. ಸಾಂಬಾರು ಚೆನ್ನಾಗಿ ಬಂದಿದೆ ನೋಡಿ. ಸಾಕಷ್ಟಿದ್ದರೆ ಬೆಂದು ಅದು ಇನ್ನೂ ಸ್ವಲ್ಪ ಇದಾಗುತ್ತೆ ನೋಡಿ ಫ್ರೆಂಡ್ಸ್. ನೋಡಿ ಇವಾಗ ಪರ್ಫೆಕ್ಟ್ ಸಾರು ಬೇಯ್ತಾ ಇದೆ, ಸ ಪರ್ಫೆಕ್ಟಾಗಿದೆ, ಸ್ಮೆಲ್ಲು ಕೂಡ ಬರ್ತಾಯಿದೆ ಫ್ರೆಂಡ್ಸ್. ಇದೇ ರೀತಿ ನನ್ನ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಬೇಕಂದ್ರೆ ತಾವುಗಳು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಗಳನ್ನ ನೋಡಿ ಫ್ರೆಂಡ್ಸ್, ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಮುದ್ದೆ ಜೊತೆಗೆ ಹಾಕೊಂಡು ತಿಂತಾಯಿದ್ದೆ ಫ್ರೆಂಡ್ಸ್, ಏನು ಚೆನ್ನಾಗಿರುತ್ತೆ. ಹಳ್ಳೀಲಿ ನಮ್ಮೂರಲ್ಲೆಲ್ಲ ನಾವು ಇದೇ ಥರ ಮಾಡೋದು. ಒಂದು ಚಿಕ್ಕ ಪುಟಾಣಿದು ಮುದ್ದೆ ಇಟ್ಕೊಂಡು ಮಟನ್ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಅದರ ಮಜನೇ ಬೇರೆ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಆಯಿತು. ಈಗ ಚೆನ್ನಾಗಿ ಬೆಂದಿದೆ, ಹದವಾಗಿದೆ. ಇದನ್ನು ನೋಡಿ ಎಲ್ಲ ಇನ್ನೊಂದು ಸ್ವಲ್ಪ ಇದಾಗಲಿ.
ಸ್ವಲ್ಪ ಅದು ಆಯಿತು, ಎಲ್ಲ ಆಗಿದೆ. ಸ್ವಲ್ಪ ತಿರುಗಿಕೊಂಡು ಇಳಿಸ್ಬೇಕು, ಕೆಳಗಡೆ ಇಳಿಸ್ಬೇಕಷ್ಟೇ. ನೋಡಿ ಫ್ರೆಂಡ್ಸ್, ಆಹಾ, ಇವಾಗ ಒಂದು ತಟ್ಟೆ ಸರ್ವ್ ಮಾಡ್ಕೊಂಡು ಊಟ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಹೆಚ್ಚಿಗೆ ಸೌತೆಕಾಯಿ ಹಾಕ್ಕೊಂಡು, ಆನಿಯನ್ ಕಟ್ ಮಾಡ್ಕೊಂಡು, ಈರುಳ್ಳಿನ ಅದಕ್ಕೆ ನಾಲ್ಕು ಪೀಸ್ ಮಟನ್ ಹಾಕೊಂಡು ತಿಂತಾಯಿದ್ರೆ ಅದ್ರ ಖುಷಿಯೇ ಖುಷಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ತಾವು ಕೂಡ ಮಾಡ್ಕೊಂಡು ತಿನ್ನಿ. Thank you friends, thank you very much.